ಸೊ ಹಾಗೆ ಗಮನಿಸಬಹುದು ನೀವು ಕಲರ್ ಆಗಿರಲಿ, ಇದರ ಶಾರ್ಪ್ನೆಸ್ ಆಗಿರಲಿ ಮತ್ತೆ ಬ್ರೈಟ್ನೆಸ್ ನ ವಿಚಾರಕ್ಕೆ ಬರೋದಾದ್ರೆ ಗಮನಿಸಬಹುದು ಇದರಲ್ಲಿ ಟ್ವೆಲ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಒಂದು ಲೂಮಿನ ಜೊತೆಗೆ twenty thousand is to one contrast ratio ಕೂಡ ಇರೋದ್ರಿಂದ ಸೊ ಗಮನಿಸಬಹುದು ನಾವು ಝೂಮ್ ಮಾಡಿದ್ರು ಕೂಡ ನಿಮಗೆ ಪಿಕ್ಚರ್ ಕ್ವಾಲಿಟಿ ಯಾವ ಲೆವೆಲ್ ಅಲ್ಲಿ ಕಾಣಿಸುತ್ತೆ ಅಂದ್ರೆ ನೀವು ಇದನ್ನ ಹನ್ನೆರಡು ಸಾವಿರ ರೂಪಾಯಿ ಅಂತ ಅನ್ಸೋದಿಲ್ಲ ಗುರು, ಆ ಥರ ಒಂದು ಕ್ವಾಲಿಟಿಯಲ್ಲಿ ನಿಮಗೆ ಪಿಕ್ಚರ್ ಕ್ವಾಲಿಟಿನ ಇದು ಪ್ರೊಡ್ಯೂಸ್ ಕೂಡ ಮಾಡುತ್ತೆ. ಸೊ ಗಮನಿಸಬಹುದು ಕ್ವಾಲಿಟಿ ಮಾತ್ರ ಬೆಂಕಿ ಅಂತಾನೆ ಹೇಳ್ಬೋದು. Back to Gadget World Kannada. ನಮ್ಮಲ್ಲಿ ನಿಮಗೆ ಆರು ಸಾವಿರ ರೂಪಾಯಿಂದ ಹಿಡ್ಕೊಂಡು ಅಪ್ ಟು ಮೂವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ತರದ projector ಕೂಡ ಇರುತ್ತೆ. ಅದರಲ್ಲೂ ಕೂಡ ಆನ್ಲೈನ್ ಮತ್ತೆ ಆಫ್ಲೈನ್ಗಿಂತ ಕಡಿಮೆ ಕೂಡ ಕೊಡ್ತೀವಿ. ಅದ್ರ ಜೊತೆಗೆ ವಾರಂಟಿ ಸರ್ವಿಸ್ ಕೂಡ ನಮ್ಮ ಹತ್ರ ಇರುತ್ತೆ. ನನ್ನ ಹತ್ರ toptro ultrapix ಅನ್ನೋ ಒಂದು android projector ಇದೆ. ಯಾರಿಗೆಲ್ಲ ಕಡಿಮೆ ಅಮೌಂಟ್ ಅಲ್ಲಿ ಅಂದ್ರೆ ಹನ್ನೆರಡು ಸಾವಿರ ರೂಪಾಯಲ್ಲೇ ನಿಮ್ಮ ಮನೆಯಲ್ಲೇ ನೀವು ಒಂದು ಸಿನಿಮಾ ಥಿಯೇಟರ್ ಕ್ರಿಯೇಟ್ ಮಾಡ್ಕೊಳ್ಬೇಕು ಅನ್ಕೊಂಡಿದ್ದೀರಾ, ಅಥವಾ ಬಿಸ್ನೆಸ್ ಪರ್ಪಸ್ಗಾಗಿರ್ಲಿ, ಸ್ಕೂಲ್ ಪರ್ಪಸ್ಗಾಗಿರ್ಲಿ, ಅದರಲ್ಲೂ ಕೂಡ ಬಜೆಟ್ ಹನ್ನೆರಡು ಸಾವಿರ ರೂಪಾಯಿ ಹುಡುಕ್ತಿರೋರಿಗೆ ಈ ಒಂದು projector the best option ಅಂತ ಹೇಳ್ಬೋದು. ಹೌದು, ಹನ್ನೆರಡು ಸಾವಿರ ರೂಪಾಯಿ ರೇಂಜ್ಗೆ ಇದರ ಹೈಲೈಟ್ ಫೀಚರ್ಸ್ಗಳನ್ನ ಹೇಳೋಕೆ ಅಂತ ಮುಂಚೆ ಇದರಲ್ಲಿ ನಿಮಗೆ ಆಂಡ್ರಾಯ್ಡ್ ಲೆವೆನ್ ಬಂದಿದೆ. ಅಷ್ಟೇ ಅಲ್ಲ, two G B RAM, sixteen G B storage, ಮತ್ತೆ ಇದರ ಇನ್ನೊಂದು ಮೇನ್ ಹೈಲೈಟ್ ಫೀಚರ್ಸ್ ಏನಪ್ಪಾ ಅಂದ್ರೆ ಯೂಟ್ಯೂಬ್ ಅಲ್ಲೇ ನೇಟಿವ್ ಫೋರ್ ಕೆ ಅಂದ್ರೆ ಟೂ ಒನ್ ಸಿಕ್ಸ್ ಜೀರೋ ಪಿಕ್ಸೆಲ್ಸ್ ವರ್ಗೂ ಕೂಡ ಸಪೋರ್ಟ್ ಮಾಡುವಂತ ಏಕೈಕ ಬಜೆಟ್ ಅಲ್ಲಿ ಈ ಒಂದು ಆಪ್ಷನ್ಗಳು ಅಂತ ಏಕೈಕ projector ಅಂತ ಹೇಳ್ಬೋದು. ಬನ್ನಿ ಈ ಒಂದು ಪ್ರಾಜೆಕ್ಟ್ನ ಕ್ವಿಕ್ ಆಗಿ ಅನ್ಬಾಕ್ಸಿಂಗ್ ಮಾಡೋಣ. ಇದೇ ರೀತಿ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. projector ಜೊತೆಗೆ ಒಂದು ಒಳ್ಳೆ ಕ್ವಾಲಿಟಿಯ ಪವರ್ ಕೇಬಲ್ ಸಹ ಸಿಗ್ತಾ ಇದೆ. ಅದ್ರ ಜೊತೆಗೆ ಒಂದು ಆಡಿಯೋ ಕೇಬಲ್ ಸಹ ಸಿಗ್ತಾ ಇದೆ. ಹಾಗೆ ಒಂದು ಒಳ್ಳೆ ಕ್ವಾಲಿಟಿಯ ರಿಮೋಟ್ ಸಹ ಸಿಗ್ತಾ ಇದೆ. ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಆಗಿ ಈ ಒಂದು ರಿಮೋಟ್ ಇಂದ ನೀವು ಕಂಟ್ರೋಲ್ ಕೂಡ ಮಾಡ್ಕೋಬಹುದು. ಹಾಗೆ ನೀವೇನಾದ್ರೂ ಒಂದು ಡಿ ಟಿ ಎಚ್ ಅಂದ್ರೆ ನಿಮ್ಮಲ್ಲಿರುವಂಥ ಡಿ ಟಿ ಎಚ್ ಏನಾದರೂ ಈ ಪ್ರಾಜೆಕ್ಟ್ಗೆ ಕನೆಕ್ಟ್ ಮಾಡ್ತೀನಿ ಅಂತಂದ್ರೆ ಒಂದು H D M I cable ಸಹ ಇದರಲ್ಲಿ ಇದೆ. ಕಡೆಗೆ projector ನೋಡೋಕೆ ನಿಮಗೆ ಈ ರೀತಿ ಕಾಣಿಸುತ್ತೆ. ಅಂಡರ್ ಟ್ವೆಲ್ ತೌಸಂಡ್ ರುಪೀಸ್ಗೆ one of the best product ಅಂತ ಹೇಳ್ತೀನಿ. ಹೌದು, ಇದರ ಬಿಲ್ಡ್ ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ಒಂದು ಬಜೆಟ್ ರೇಂಜ್ಗೆ ಕಂಪ್ಲೀಟ್ಲಿ ಗ್ರೇ ಕಲರ್, ಕೆಳಗಡೆ ನಿಮಗೆ ಬ್ಲ್ಯಾಕ್ ಕಲರ್ ಇಂದ ರೆಡಿ ಆಗಿರುವಂತದ್ದು. ಸೊ ಈ ಒಂದು ಬಜೆಟ್ಗೆ ಲುಕ್ ಮಾತ್ರ ತುಂಬಾನೇ ಚೆನ್ನಾಗಿದೆ. ಅದರಲ್ಲೂ ಕೂಡ ನೀವು ಒಂದು ಕಾಂಪ್ಯಾಕ್ಟ್ ಸೈಜ್ ಅಲ್ಲಿ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕೆಲವೊಬ್ರು ಕೇಳ್ತಿರ್ತಾರೆ, ಸೊ ನಮಗೆ ಬಿಸ್ನೆಸ್ ಪರ್ಪಸ್ಗೆ, ಸ್ಕೂಲ್ ಪರ್ಪಸ್ಗೆ ಡೈಲಿ ನಾವು ಕ್ಯಾರಿ ಮಾಡೋಕೆ ಕಾಂಪ್ಯಾಕ್ಟ್ ಸೈಜಲ್ಲಿ ಇರೋ ಬೇಕು, ಮತ್ತೆ ಅದರಲ್ಲೂ ಕೂಡ ಒಳ್ಳೆ ಕ್ವಾಲಿಟಿ ಬೇಕನ್ನೋರಿಗೆ ಈ ಒಂದು projector ತುಂಬಾನೇ ಯೂಸ್ಫುಲ್ ಅಂತ ಹೇಳ್ಬೋದು. ಹೌದು, ಅಂಡರ್ ಟ್ವೆಲ್ ತೌಸಂಡ್ ರುಪೀಸಲ್ಲಿ ನಿಮಗೆ twelve thousand six hundred lumen ಜೊತೆಗೆ twenty thousand is to one contrast ratio ಕೂಡ ಬರ್ತಾ ಇರುವಂಥದ್ದು ಗುರು. ಲಿಟ್ರಲಿ ಬೆಂಕಿ ಆಪ್ಷನ್ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ನೀವು ಇನ್ನು ಲೆನ್ಸ್ನ ವಿಚಾರಕ್ಕೆ ಬರೋದಾದ್ರೆ ಇದೊಂದು L T P S plus wide angle cinemascopic ಲೆನ್ಸ್ನ ಬಳಸಿದ್ದಾರೆ. ಸೊ ಗಮನಿಸಬಹುದು. ಹಾಗೆ ಮಧ್ಯದಲ್ಲಿ toptro ಬ್ರ್ಯಾಂಡಿಂಗ್ನ ಲೋಗೋ ಕೂಡ ಕಾಣಿಸುತ್ತೆ. ಪಕ್ಕದಲ್ಲಿ ಗಮನಿಸೋದಾದ್ರೆ ಇದರಲ್ಲಿ ಫೋಕಸ್ ಸೆನ್ಸರ್ ಕೂಡ ಕೊಟ್ಟಿದ್ದಾರೆ. ಈ ಫೋಕಸ್ ಸೆನ್ಸರ್ನಿಂದ ನಿಮಗೆ ಏನಪ್ಪ ಯೂಸ್ ಆಗುತ್ತೆ ಅಂತಂದ್ರೆ, ಈ ಒಂದು ಪ್ರಾಜೆಕ್ಟ್ನ ನೀವೇನಾದ್ರೂ ಕ್ಲಾರಿಟಿ ಅಡ್ಜಸ್ಟ್ ಮಾಡಬೇಕು ಅಂತಂದ್ರೆ ನೀವು projector ಅಲ್ಲಿ ಬಂದು ಕ್ಲಾರಿಟಿ ಅಡ್ಜಸ್ಟ್ ಮಾಡೋ ಹಾಗಿಲ್ಲ. ಜಸ್ಟ್ ನಿಮ್ಮ ರಿಮೋಟ್ ಮೂಲಕನೇ ನೀವು ಎಫ್ ಪ್ಲಸ್ ಎಫ್ ಮೈನಸ್ ಅಂತಿರುತ್ತೆ, ಅಲ್ಲೇನಾದ್ರೂ ನೀವು ಎಫ್ ಪ್ಲಸ್ ಮತ್ತೆ ಎಫ್ ಮೈನಸ್ ಏನಾದ್ರೂ ನೀವು ಪ್ರೆಸ್ ಮಾಡಿದ್ರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ಲಾರಿಟಿನ ನೀವು ನಿಮ್ಮ ಒಂದು ರಿಮೋಟ್ ಮೂಲಕನೇ ಅಡ್ಜಸ್ಟ್ ಮಾಡ್ಕೊಳ್ಬಹುದು.
ಝೂಮ್ ಮಾಡು ಫುಲ್.
ಇದೊಂಥರ ಯೂಸ್ಫುಲ್ ಆದ ಆಪ್ಷನ್ ಅಂತಾನೆ ಹೇಳ್ಬೋದು. ಪ್ರಾಜೆಕ್ಟ್ನ ಪೋರ್ಟ್ಸ್ಗಳ ಬಗ್ಗೆ ಮಾಹಿತಿ ನೀಡೋದಾದ್ರೆ ಸೊ ಗಮನಿಸಬಹುದು, ಅಂಡರ್ ಟ್ವೆಲ್ ತೌಸಂಡ್ ರುಪೀಸ್ಗೆ ಯಾವುದೇ projector ನೀವು ಗಮನಿಸೋದಾದ್ರೆ one H D M I ಮತ್ತು one U S B option ಕೊಡ್ತಾರೆ. ಬಟ್ ಈ ಒಂದು ಹನ್ನೆರಡು ಸಾವಿರ ರೂಪಾಯಿ ಬಜೆಟ್ ರೇಂಜಲ್ಲಿ ಈ projector ನಿಮಗೆ double H D M I option ಕೊಟ್ಟಿದ್ದಾರೆ, double U S B option ಕೊಟ್ಟಿದ್ದಾರೆ. ಅಂದರೆ ನೀವು ಎರಡೆರಡು ಪೆನ್ಡ್ರೈವ್ ಹಾಕೊಂಡು ಕೂಡ ಯೂಸ್ ಮಾಡ್ಕೋಬಹುದು. ಹಾಗೆ ಎರಡು ಒಂದನ್ನ ನೀವು H D M I A R ಸಿನೂ ಕೂಡ ಕನೆಕ್ಟ್ ಮಾಡ್ಕೋಬಹುದು. ಇನ್ನೊಂದನ್ನ ನಿಮ್ಮ ಮನೇಲಿ ಏನಾದ್ರು ರಿಸೀವರ್ ಇರುತ್ತಲ್ಲ, ಆ ರಿಸೀವರ್ ಮೂಲಕ H D M I connection ಕೊಟ್ಕೊಂಡು ನೀವು ಟಿವಿಯಲ್ಲಿ ಬರೋ ಥರ ಎಲ್ಲ ಚಾನಲ್ಸ್ಗಳನ್ನು ಕೂಡ ದೊಡ್ಡ ಒಂದು ಇಂಚಸ್ ಅಲ್ಲಿ ಕೂಡ ನೋಡ್ಕೋಬಹುದು. ಸಾಮಾನ್ಯವಾಗಿ ನೀವು ಒಂದು ಟಿವಿ ಏನಾದರೂ ಒಂದು ಐವತ್ತು ಇಂಚಸ್ ಏನಾದ್ರು ತಗೊಳಕ್ ಹೋಗ್ತೀನಿ ಅಂದ್ರೆ ಅಬ್ಬಬ್ಬ ಇಲ್ಲ ಅಂತಂದ್ರೂ ನಿಮಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಪ್ರೈಸ್ ಆಗುತ್ತೆ. ಬಟ್ ಅದೇ ದುಡ್ಡು ಹನ್ನೆರಡು ಸಾವಿರ ರೂಪಾಯಿಗೆ ನೀವು ತಗೊಂಡ್ರೆ ನಿಮ್ಮ ಮನೆಯಲ್ಲೇ ನೀವು ಟೂ ಹಂಡ್ರೆಡ್ ಇಂಚಸ್ ಹೋಗೋನು ಕೂಡ ದೊಡ್ಡದಾಗಿ ನೋಡಿಕೊಂಡು ಮನೆಯಲ್ಲೇ ನೀವು ಸಿನಿಮಾ ಥಿಯೇಟರ್ ಥರ ಕ್ರಿಯೇಟ್ ಕೂಡ ಮಾಡ್ಕೊಳ್ಬೋದು. ಸೊ ಆಪ್ಷನ್ ಮಾತ್ರ ತುಂಬಾ ಕ್ರೇಜಿ ಅಂತ ಹೇಳ್ಬೋದು ಅಂಡರ್ ಟ್ವೆಲ್ ತೌಸಂಡ್ ರುಪೀಸ್ ಬಜೆಟಲ್ಲಿ. ಇನ್ನು ಈ ಒಂದು projector ಮೇಲ್ಗಡೆ ಬಂದರೆ ಒಂದು ಡೆಡಿಕೇಟೆಡ್ ಬಟನ್ ಸಹ ನೀಡಿದ್ದಾರೆ. ಅಂದರೆ ಇದು ಕಂಪ್ಲೀಟ್ಲಿ smart projector ಇರೋದ್ರಿಂದ ಯಾವುದೇ ಥರ ಎಕ್ಸ್ಟ್ರಾ ಬಟನ್ಸ್ನ ನೀಡಿಲ್ಲ. ಇಲ್ಲಿ ಗಮನಿಸಬಹುದು, ಒಂದು ಬಟನ್ ಸಹ ಇದೆ. ಇಲ್ಲ ಅಂದರೆ ನೀವು ರಿಮೋಟ್ ಮೂಲಕನೂ ಆನ್ ಮಾಡ್ಕೊಳ್ಬೋದು. ಒಂದು ಒಂದು ವೇಳೆ ರಿಮೋಟ್ ಏನಾದ್ರು ಮಿಸ್ ಆದರೆ ನೀವು projector ಒಂದು ಬಟನ್ ಸಹ ಇರುತ್ತೆ, ಇಲ್ಲಿಂದನೂ ಕೂಡ projector ಆನ್ ಕೂಡ ಮಾಡ್ಕೋಬಹುದು. ಹಾಗೆ projector ಇನ್ನು ಕೆಳಗಡೆ ಕೆಲವೊಂದಷ್ಟು ಆಪ್ಷನ್ಗಳ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಇಲ್ಲಿ ಗಮನಿಸಬಹುದು, ಇಲ್ಲೊಂದು ಹೈಟ್ ಅಡ್ಜಸ್ಟ್ಮೆಂಟ್ ಅಲ್ಲಿ ನಿಮಗೆ ಒಂದು ಸ್ಕ್ರೂ ಕೂಡ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಹಾಗೆ ನೀವೇನಾದ್ರೂ ಇದನ್ನ ಸೀಲಿಂಗ್ ಮೌಂಟ್ ಮಾಡ್ತೀನಿ ಅಂತಂದ್ರೆ ಕೆಲವೊಂದು ಜನ ಏನ್ ಮಾಡ್ತಾರೆ ಅಂದ್ರೆ ಟೇಬಲ್ ಮೇಲೆ ಇಟ್ಕೊಂಡು ನಾನು ಯೂಸ್ ಮಾಡ್ತೀನಿ ಸರ್, ಇಲ್ಲ ಅಂತಂದ್ರೆ ಮೇಲ್ಗಡೆನ ನಾವು ಗೋಡೆಗೆ ಸೀಲಿಂಗ್ಗೆ ಫಿಕ್ಸ್ ಮಾಡ್ತೀನಿ ಅಂತಂದ್ರೆ ಒಂದು ಆಪ್ಷನ್ಸ್ ಕೂಡ ಇದೆ, ನೀವು ಸೀಲಿಂಗ್ ಫಿಕ್ಸ್ ಮಾಡ್ಕೊಳ್ಬಹುದು. ಸೊ ಇನ್ನು ಇದರಲ್ಲಿ ನಿಮಗೆ ಪಕ್ಕದಲ್ಲಿ ಬಂದರೆ ಒಂದು ಏರ್ ಫಿಲ್ಟರ್ ಕೂಡ ಇದೆ. ಜಸ್ಟ್ ನೀವು ಇದನ್ನ ಓಪನ್ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಒಂದು ಹದಿನೈದು ದಿವಸ ಅಥವಾ ಒಂದು ತಿಂಗಳಿಗೆ ಒಂದು ಸಲ ನೀವು ಇದನ್ನ ಓಪನ್ ಮಾಡಿಕೊಂಡು ಜಸ್ಟ್ ಇದರಲ್ಲಿ ಒಂದು ಏರ್ ಹೊಡೆದುಕೊಂಡು ಮತ್ತೆ ಇದನ್ನ ಹಾಕೊಂಡ್ರೆ projectನ ಒಳಗಡೆ ಯಾವುದೇ ತರದ ಡಸ್ಟ್ ಸಮಸ್ಯೆ ಆಗಲ್ಲ ಅಂತಾನೆ ಹೇಳ್ಬೋದು. ಒಂದು project ಅಲ್ಲಿ ಇನ್ಬಿಲ್ಟ್ ಫೈವ್ ವ್ಯಾಟ್ನ ಸ್ಪೀಕರ್ ಕೂಡ ಇದೆ. ಒಂದ್ ಲೆವೆಲ್ಗೆ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ನೀವು ದೊಡ್ಡ ಇಂಚಸ್ ಅಲ್ಲಿ ನೋಡ್ತಿರ್ತೀರಾ, ಸೊ ಅದಕ್ಕೆ ತಕ್ಕಂಗೆ ಒಂದು ಒಳ್ಳೆ ಕ್ವಾಲಿಟಿಯ ಸೌಂಡ್ ಬೇಕು ಅಂತಂದ್ರೆ ಇದರಲ್ಲಿ ಬ್ಲೂಟೂತ್ ಆಪ್ಷನ್ಸ್ ಕೂಡ ಇದೆ. ಬ್ಲೂಟೂತ್ ಬಂದ್ಬಿಟ್ಟು ಫೈವ್ ಪಾಯಿಂಟ್ ಟೂ ಆಪ್ಷನ್ಸ್ ಕೂಡ ಇದೆ. ವೈರ್ಲೆಸ್ ಮುಖಾಂತರ ನಿಮ್ಮ ಮನೆಯಲ್ಲಿರುವಂಥ ಸೌಂಡ್ ಬಾರ್ಗಳು, ಸೌಂಡ್ ಸಿಸ್ಟಮ್ಗಳಿಗೆ ನೀವು ಯಾವುದೇ ಒಂದು ವೈರಿಂಗ್ ಕನೆಕ್ಟ್ ಮಾಡದೆ ನೀವು ಬ್ಲೂಟೂತ್ ಆಪ್ಷನ್ ಇಂದನೂ ಕೂಡ ಕನೆಕ್ಟ್ ಕೂಡ ಮಾಡ್ಕೋಬಹುದು. ಒಂದು projectನ ಹನ್ನೆರಡು ಸಾವಿರ ರೂಪಾಯಿ ರೇಂಜ್ಗೆ ಏನಕ್ಕೆ ಪರ್ಚೇಸ್ ಮಾಡಬೇಕು ಮತ್ತೆ ಅದರಲ್ಲಿರುವಂತಹ ಹೈಲೈಟ್ ಫೀಚರ್ಸ್ಗಳ ಬಗ್ಗೆ ತಿಳ್ಕೊಂಬರೋಣ. ಮೊದಲಿಗೆ ಈ ಒಂದು projector ಕಂಪ್ಲೀಟ್ ಆಗಿ ಆಂಡ್ರಾಯ್ಡ್ ಲೆವೆನ್ ಹೊಂದಿದೆ. ಹೌದು, ಈ ಒಂದು ಬಜೆಟ್ ರೇಂಜ್ಗೆ ನಿಮಗೆ ಆಂಡ್ರಾಯ್ಡ್ ನೈನ್ಸ್ ಇರುತ್ತೆ, ಬಟ್ ಇದರಲ್ಲಿ ಆಂಡ್ರಾಯ್ಡ್ ಲೆವೆನ್ ಹೊಂದಿರೋದ್ರಿಂದ ಇದರಲ್ಲಿ ನಿಮಗೆ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಹಾಟ್ಸ್ಟಾರ್ ಕೆಲವೊಂದಷ್ಟು ಓ ಟಿ ಟಿ ಪ್ಲಾಟ್ಫಾರ್ಮ್ಗಳನ್ನು ಕೂಡ ಇನ್ಬಿಟ್ ಆಗಿ ಕೂಡ ನೋಡ್ಕೋಬಹುದು. ಅಷ್ಟೇ ಅಲ್ಲ, ಬ್ಲೂಟೂತ್ ಆಪ್ಷನ್ಸ್ ಕೂಡ ಇದೆ. ಬ್ಲೂಟೂತ್ ಬಂದ್ಬಿಟ್ಟು ಫೈವ್ ಪಾಯಿಂಟ್ ಟೂ ಕೂಡ ಇದೆ ಗುರು, ಲಿಟ್ರಲಿ ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಬ್ಲೂಟೂತ್ ಬಂದ್ಬಿಟ್ಟು ಫೈವ್ ಪಾಯಿಂಟ್ ಟೂ ಇರೋದ್ರಿಂದ ನಿಮಗೆ ಫಾಸ್ಟ್ ಆಗಿ ನಿಮ್ಮ ಒಂದು ಸೌಂಡ್ಗೆ ಪೇರ್ ಕೂಡ ಆಗುತ್ತೆ. ಅದರಲ್ಲೂ ಕೂಡ ಇನ್ನು ವೈಫೈ ಬಗ್ಗೆ ಮಾತಾಡೋದಾದ್ರೆ ವೈಫೈ ಕೂಡ ಇದರಲ್ಲಿ ಟೂ ಪಾಯಿಂಟ್ ಫೋರ್ ಜಿನೂ ಕೂಡ ಸಪೋರ್ಟ್ ಮಾಡುತ್ತೆ ಮತ್ತು ಫೈವ್ ಜಿನೂ ಕೂಡ ಸಪೋರ್ಟ್ ಮಾಡುತ್ತೆ. ನಿಮ್ಮ ಮನೇಲಿರುವಂಥ ಫೈಬರ್ ಕನೆಕ್ಷನು, ರೂಟರ್ ಕನೆಕ್ಷನು ಅಥವಾ ನಿಮ್ಮ ಮೊಬೈಲ್ ಹಾಟ್ಸ್ಪಾಟ್ ಕೂಡ ಇದಕ್ಕೆ ಆನ್ ಮಾಡಿಬಿಟ್ಟು ಕೂಡ ವೈಫೈನ ಕನೆಕ್ಟ್ ಮಾಡಿ ಕೂಡ ನೀವು ಯೂಟ್ಯೂಬ್, ನೆಟ್ಫ್ಲಿಕ್ಸ್ ಈ ಥರದ ಕೆಲವೊಂದಷ್ಟು ಓ ಟಿ ಟಿ ಪ್ಲಾಟ್ಫಾರ್ಮ್ಗಳನ್ನು ಕೂಡ ಯೂಸ್ ಕೂಡ ಮಾಡ್ಕೋಬಹುದು.
ಸೊ ಹಾಗೆ ಇದರ ಮೇನ್ ಅಡ್ವಾಂಟೇಜ್ ಆಪ್ಷನ್ ಬಗ್ಗೆ ಹೇಳೋದಾದ್ರೆ ಈ ಒಂದು ಬಜೆಟಲ್ಲಿ ನಿಮಗೆ two G B RAM sixteen G B ಸ್ಟೋರೇಜ್ನ ಕೊಟ್ಟಿರುವಂಥ ಏಕೈಕ ಬಜೆಟ್ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ನೀವು ಬೇಕಾದರೆ ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ಯಾವುದೇ ಒಂದು ಪ್ರಾಜೆಕ್ಟ್ನ ಗಮನಿಸ್ಕೊಳ್ಳಿ, ಅಂಡರ್ ಫಿಫ್ಟೀನ್ ತೌಸಂಡ್ ರುಪೀಸ್ ಒಳಗಡೆ ಇರುವಂಥ ಯಾವುದೇ ಪ್ರಾಜೆಕ್ಟಲ್ಲೂ ಕೂಡ ನಿಮಗೆ one G B eight G B ಕೊಟ್ಟಿರ್ತಾರೆ. ಬಟ್ ಇದರಲ್ಲಿ ನಿಮಗೆ two G B sixteen G B ಸ್ಟೋರೇಜ್ನ ಕೊಟ್ಟಿರುವಂಥದ್ದು ಲಿಟ್ರಲಿ ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಹಾಗೆ ಇನ್ನು ಇದರ ಬ್ರೈಟ್ನೆಸ್ನ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ನಿಮಗೆ ಹನ್ನೆರಡು ಸಾವಿರದ ಆರುನೂರು ಅಂದರೆ ಟ್ವೆಲ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಒಂದು ಲೂಮಿನೆನ್ಸ್ ಅಂದರೆ ಪೀಕ್ ಲೂಮಿನೆನ್ಸ್ ನೀಡಿದ್ದಾರೆ. ಅಷ್ಟೇ ಅಲ್ಲ, twenty thousand is to one contrast ratio ಕೊಡು ಲಿಟ್ರಲಿ ಇದಂತೂ ಬೆಂಕಿ ಆಪ್ಷನ್ ಅಂತ ಹೇಳ್ಬೋದು. Twelve thousand six hundred twenty thousand is to one contrast ratio ಇರೋದ್ರಿಂದ ಪಿಕ್ಚರ್ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ನಿಮಗೆ ಈ ಒಂದು twelve thousand six hundred luminance ಏನಪ್ಪ ಅಂತಂದರೆ ಒಂದು ಬ್ರೈಟ್ನೆಸ್ಸು, ಇದು ಎಷ್ಟು ಜಾಸ್ತಿ ಇರುತ್ತೋ ಅಷ್ಟು ನಿಮಗೆ ಬ್ರೈಟ್ ಆಗಿ ಪಿಕ್ಚರ್ ಕ್ವಾಲಿಟಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಟ್ವೆಲ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅಂದರೆ ಆಲ್ಮೋಸ್ಟ್ ನೀವು ಒಂದು ಫೈವ್ ವ್ಯಾಟ್ ಬಲ್ಬ್ ಆನ್ ಮಾಡಿಕೊಂಡು ಕೂಡ ಆರಾಮಾಗಿ ಕೂಡ ನೋಡ್ಕೋಬೋದು. ಯಾರೆಲ್ಲ ಬಲ್ಬ್ ಒಂದು ಫೈವ್ ವ್ಯಾಟು ಅಥವಾ ಒಂದು ನೈನ್ ವ್ಯಾಟ್ ಬಲ್ಬಲ್ಲೂ ಕೂಡ ನಾನು ನೋಡ್ತೀನಿ, ಅದರಲ್ಲೂ ಕೂಡ ನಂಗೆ ಬಜೆಟಲ್ಲಿ ಇರಬೇಕು ಅನ್ನೋರಿಗೆ ಈ ಒಂದು projector ಮಾತ್ರ ಬೊಂಬಾಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಹಾಗೆ ಏನಾದರೂ ಕಲರ್ ಬಗ್ಗೆ ಮಾತಾಡೋದಾದರೆ ಇದರಲ್ಲಿ one point six billion plus colour production ಮಾಡುತ್ತೆ ಗುರು. ಲಿಟ್ರಲಿ ಇದಂತೂ ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಒಂದೊಂದು ಕಲರು ಕೂಡ ತುಂಬಾನೇ ನ್ಯಾಚುರಲ್ ಕಲರಲ್ಲಿ ಫೀಲ್ ಕೂಡ ಕೊಡುತ್ತೆ. ಇನ್ನು ಈ ಒಂದು ಪ್ರಾಜೆಕ್ಟ್ನ ಪಿಕ್ಚರ್ ಕ್ವಾಲಿಟಿ ವಿಚಾರಕ್ಕೆ ಬರೋದಾದ್ರೆ one zero eight zero native resolution ಹೊಂದಿದೆ ಮತ್ತು ಫೋರ್ ಕೆನೂ ಕೂಡ ಸಪೋರ್ಟ್ ಮಾಡುತ್ತೆ. ಹಾಗೆ ಇದರ ಮೇನ್ ಅಡ್ವಾಂಟೇಜ್ ಆಪ್ಷನ್ ಏನಪ್ಪಾ ಅಂತಂದ್ರೆ ಈ ಒಂದು ಪ್ರಾಜೆಕ್ಟ್ನ ನೀವು ಯೂಟ್ಯೂಬಲ್ಲಿ ನೀವು ರೆಸೊಲ್ಯೂಷನ್ ಚೆಕ್ ಮಾಡಿದ್ರೆ two one six zero pixels resolution ಅಲ್ಲಿ ನಿಮಗೆ ಪ್ಲೇ ಆಗುತ್ತೆ, ಯಾವುದೇ ಒಂದು ಎಕ್ಸ್ಟ್ರಾ ಒಂದು ಕನೆಕ್ಷನ್ ಇಲ್ಲದೆ. ಈಗ ಬೇರೆ ಪ್ರಾಜೆಕ್ಟ್ನ ನೀವು two one six zero pixels resolution ಅಲ್ಲಿ ಯೂಟ್ಯೂಬ್ ಪ್ಲೇ ಮಾಡಬೇಕು ಅಂತಂದ್ರೆ ನೀವು ಫೈರ್ ಸ್ಟಿಕ್ನ ಕನೆಕ್ಟ್ ಮಾಡಬೇಕು ಮತ್ತೆ ಯಾವುದೇ ತರಹದ ರಿಸೀವರ್ನ ಕನೆಕ್ಟ್ ಮಾಡಬೇಕಾಗ್ತಿತ್ತು. ಬಟ್ ಇದರಲ್ಲಿ ಈ ಒಂದು ಬಜೆಟ್ ರೇಂಜಲ್ಲಿ ಯಾವುದೇ ಒಂದು ಎಕ್ಸ್ಟ್ರಾ ಡಿವೈಸ್ ಕನೆಕ್ಟ್ ಮಾಡಿಲ್ಲ ಅಂದ್ರೂ ಕೂಡ ನಿಮಗೆ ಟೂ ಒನ್ ಸಿಕ್ಸ್ ಜೀರೋ ಪಿಕ್ಸೆಲ್ಸ್ವರೆಗೂ ನಿಮಗೆ ಸಪೋರ್ಟ್ ಮಾಡುತ್ತೆ ಯೂಟ್ಯೂಬಲ್ಲಿ. ಇನ್ನು ನಾರ್ಮಲ್ ರೆಸೊಲ್ಯೂಷನ್ ಬಂದರೆ ಒನ್ ಜೀರೋ ಏಟ್ ಜೀರೋ ಮತ್ತು ಫೋರ್ ಕೆನೂ ಕೂಡ ಸಪೋರ್ಟ್ ಕೂಡ ಮಾಡುತ್ತೆ. ಇನ್ನು ಈ ಒಂದು ಪ್ರಾಜೆಕ್ಟ್ನ ಲ್ಯಾಂಪ್ ಅವರ್ಸ್ ಬಗ್ಗೆ ವಿಷಯಕ್ಕೆ ಬರೋದಾದ್ರೆ ಈ ಒಂದು ಲ್ಯಾಂಪ್ ಅವರ್ಸ್ ಬಗ್ಗೆ ತುಂಬಾ ಜನ ತಲೆ ಕೆಡಿಸ್ಕೊಂಡಿರ್ತಾರೆ. ಹೌದು, ಇದರಲ್ಲಿ ಐವತ್ತು ಸಾವಿರ ಅವರ್ಸ್ ಲ್ಯಾಂಪ್ ಅವರ್ಸ್ ಇದೆ. ಈ ಐವತ್ತು ಸಾವಿರ ಅವರ್ಸ್ ಲ್ಯಾಂಪ್ ಹೋಗಿದ ಮೇಲೆ ಸರ್ projector ವೇಸ್ಟ್ ಅಂತ ಕೇಳ್ತಾರೆ. ಸೊ ನೀವು ಥಿಂಕ್ ಮಾಡ್ಕೊಳ್ಳಿ, ಈ ಒಂದು ಐವತ್ತು ಸಾವಿರ ಅವರ್ಸ್ ನೀವು ಎಷ್ಟು ವರ್ಷದವರೆಗೂ ಕಂಪ್ಲೀಟ್ ಮಾಡ್ತೀರಾ ಅನ್ನೋದನ್ನ. ಜಸ್ಟ್ ನಾನೊಂದು ಕ್ಯಾಲ್ಕುಲೇಷನ್ ತಗೊಳ್ತೀನಿ. ನೀವು ಜಸ್ಟ್ ದಿನಕ್ಕೆ ಎಷ್ಟು ಅವರ್ ನೋಡ್ಬೋದು? ಮ್ಯಾಕ್ಸಿಮಮ್ ಒಂದು ಬೆಳಗ್ಗೆ ಒಂದು ಮೂರು ಅವರು, ಮಧ್ಯಾಹ್ನ ಮೂರು ಅವರು, ರಾತ್ರಿ ಮೂರು ಅವರು. ಸೊ ಅಷ್ಟಂತೂ ಯಾರು ಯೂಸ್ ಮಾಡಲ್ಲ. ಜಸ್ಟ್ ನಿಮಗೆ ಒಂದು ಕ್ಯಾಲ್ಕುಲೇಷನ್ನ ತಿಳಿಸೋಕ್ಕೋಸ್ಕರ ನೀವು ಡೈಲಿ ಒಂದು ಒಂಬತ್ತು ಅವರ್ ಇದನ್ನು ನೋಡ್ತೀರಾ ಅನ್ಕೊಳ್ಳಿ. ಸೊ ಒಂದು ವರ್ಷಕ್ಕೆ ನಿಮಗೆ ಮುನ್ನೂರ ಅರವತ್ತೈದು ದಿನಗಳಿಗೆ ನೀವು ನೋಡುತ್ತಿರುವಂಥದ್ದು ಮೂರು ಸಾವಿರದ ಇನ್ನೂರ ಎಂಬತ್ತೈದು ಅವರ್ಸ್ ಮಾತ್ರನೇ. ಅದರಲ್ಲೂ ಕೂಡ ನೀವು ಹತ್ತು ಅವರ್ ಹತ್ತು ವರ್ಷ ಇದನ್ನ ಯೂಸ್ ಮಾಡ್ತೀನಿ ಅಂತಂದರೆ ಮೂವತ್ತೆರಡು ಸಾವಿರದ ಎಂಟುನೂರ ಐವತ್ತು ಅವರ್ಸ್ ಮಾತ್ರನೇ ಕಂಪ್ಲೀಟ್ ಆಗುತ್ತೆ. ಸೊ ಐವತ್ತು ಸಾವಿರ ಅವರ್ಸ್ ನೀವು ಕಂಪ್ಲೀಟ್ ಮಾಡಬೇಕು ಅಂತಂದರೆ ಅದು ಸಾಮಾನ್ಯ ಮಾತಲ್ಲ. ಸೊ ನೀವು ಲ್ಯಾಂಪ್ ಅವರ್ಸ್ ಬಗ್ಗೆ ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೋಬೇಡಿ ಅಂತಲೇ ಹೇಳ್ತೀನಿ. ಇನ್ನು ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಆಗಿ ಯಾವ ರೀತಿ ಎಲ್ಲ ವರ್ಕ್ ಮಾಡಬೇಕು, ಇದು ಸುಮಾರು ಜನ ಇನ್ನೊಂದು ಹೇಳ್ತೀನಿ ಕೇಳ್ಕೊಳ್ಳಿ, ಸುಮಾರು ಜನ ಏನು ಅನ್ಕೊಂಡಿದ್ದಾರೆ ಅಂದರೆ projector ತುಂಬ ಕ್ರಿಟಿಕಲ್ ಇರುತ್ತೆ, ಸೊ ಅದನ್ನ ಯೂಸ್ ಮಾಡೋಕೆ ಬರಲ್ಲ ನಮಗೆ ಅಂತ ಸುಮಾರು ಜನ ಹೇಳ್ತಿರ್ತಾರೆ. ಇದನ್ನ ನೀವು ಮನೆಯಲ್ಲಿ ಟಿ ವಿ ಯಾವ ಥರ ಯೂಸ್ ಮಾಡ್ತೀರೋ ಅದೇ ಥರನೇ ಇದು ಕೂಡ ಯೂಸ್ ಮಾಡ್ಬೋದು ಅಷ್ಟೇ. ಇದರ ತುಂಬ ಅಂದರೆ ತುಂಬಾ ಈಸಿ ಇರುತ್ತೆ. ಇದನ್ನ ನಾನೀಗ ಪ್ರಾಕ್ಟಿಕಲ್ ಆಗಿ ಇದನ್ನ ಆನ್ ಮಾಡಿದ್ಮೇಲೆ ಯಾವ ರೀತಿ ಸೆಟ್ಟಿಂಗ್ಸ್ಗಳನ್ನ ನೀವು ಚೇಂಜ್ ಮಾಡ್ಕೊಳ್ಬೇಕು, ಪಿಕ್ಚರ್ ಕ್ವಾಲಿಟಿನೂ ಕೂಡ ಯಾವ ರೀತಿ ಪ್ರಾಕ್ಟಿಕಲ್ ಆಗಿ ಬರುತ್ತೆ ಅನ್ನೋದನ್ನ ಇವಾಗ ನಾನು ತಿಳ್ಕೊಂಬರೋಣ. ಅನ್ಬೋದು ನಾನೇ ಒಂದು ಪ್ರಾಜೆಕ್ಟ್ನ ಪ್ರಾಕ್ಟಿಕಲ್ ಆಗಿ ನಿಮಗೆ ತೋರಿಸೋಕ್ಕೋಸ್ಕರ ಈಗ ಒನ್ ಟ್ವೆಂಟಿ ಇಂಚಸ್ ಅಲ್ಲಿ ಸ್ಕ್ರೀನ್ ಕೂಡ ಪ್ಲೇ ಮಾಡಿದ್ದೀನಿ. ಮ್ಯಾಕ್ಸಿಮಮ್ ಆಗಿ ನೀವು ಈ ಒಂದು ಪ್ರಾಜೆಕ್ಟ್ನ ಫಿಫ್ಟಿ ಇಂಚಸ್ ಇಂದ ಅಂದರೆ ಐವತ್ತು ಇಂಚಸ್ ಇಂದ ಅಪ್ ಟು ನೀವು ಇನ್ನೂರು ಇನ್ನೂರ ಐವತ್ತು ಇಂಚಸ್ ವರೆಗೂ ಕೂಡ ದೊಡ್ಡದಾಗಿ ನೋಡ್ಕೋಬಹುದು. ಬಟ್ ಒಂದು ಕ್ವಾಲಿಟಿ ಇಂಚಸ್ ಎಲ್ಲಾದರೂ ನೋಡ್ತೀನಿ ಅಂತಂದ್ರೆ ಅಪ್ ಟು ನೀವು ಇದನ್ನ one fifty to one eighty inches ವರೆಗೂ ಕೂಡ ನೋಡಿದ್ರು ಕೂಡ ತುಂಬಾ ಚೆನ್ನಾಗಿರುವಂಥ ಒಂದು ಕ್ವಾಲಿಟಿನ ಎಕ್ಸ್ಪೆಕ್ಟ್ ಕೂಡ ಮಾಡ್ಕೋಬಹುದು. ನನ್ನ ಹತ್ರ ಈಗ ಒನ್ ಟ್ವೆಂಟಿ ಸ್ಕ್ರೀನ್ ಇರೋದ್ರಿಂದ ಒನ್ ಟ್ವೆಂಟಿ ಇಂಚಸ್ ಅಲ್ಲಿ ಸ್ಕ್ರೀನ್ ಕೂಡ ಪ್ಲೇ ಮಾಡಿದ್ದೀನಿ. ಜಸ್ಟ್ ಈ ಒಂದು ಪ್ರಾಜೆಕ್ಟ್ನ ನೀವು ಸ್ವಿಚ್ ಆನ್ ಮಾಡಿದ್ರಿ, ಜಸ್ಟ್ ಬಟನ್ ಆನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾಗಿ ಒಂದು ಎಂಟರ್ಪ್ರೈಸ್ ಬರುತ್ತೆ. ಅಂದ್ರೆ ಜಸ್ಟ್ ಆನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಒಂದು ಮೆನು ಬರುತ್ತೆ. ಸೊ ಮೆನುವಲ್ಲಿ ನೀವು ಗಮನಿಸೋದಾದ್ರೆ ಮೊದಲಿಗೆ ಇದರಲ್ಲಿ ಯು ಎಸ್ ಬಿ ಆಪ್ಷನ್, ಏನಾದರೂ ನೀವು ಪೆನ್ ಡ್ರೈವ್ ಹಾಕಿದ್ರೆ ಪೆನ್ ಡ್ರೈವ್ ಏನಾದರೂ ಅದರಲ್ಲಿರುವಂಥ ಫೋಟೋ ವಿಡಿಯೋಸ್ ನೋಡ್ತೀನಿ ಅಂದರೆ ಯು ಎಸ್ ಬಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. H D M I two options ಇದೆ. ನೀವೇನಾದರೂ ನಿಮ್ಮ ಒಂದು ರಿಸೀವರ್ ಮೂಲಕ ಈ ಒಂದು ಪ್ರಾಜೆಕ್ಟ್ಗೆ ಕನೆಕ್ಟ್ ಮಾಡಿದರೆ, so H D M I one ಕೊಟ್ಟಿದ್ರೆ ಒನ್ ಪ್ರೆಸ್ ಮಾಡಿ, ಟೂ ಕೊಟ್ಟಿದ್ರೆ ಟೂ ಪ್ರೆಸ್ ಮಾಡಿ. ಆವಾಗ ನಿಮಗೆ ನಿಮ್ಮ ಒಂದು ಡಿ ಟಿ ಎಚ್ ಕನೆಕ್ಷನ್ನು ಡೈರೆಕ್ಟಾಗಿ ಬರುತ್ತೆ. ಸೊ ಅವಾಗ ನೀವೆಲ್ಲ ಥರ ಚಾನಲ್ಸ್ಗಳನ್ನು ಕೂಡ ನೋಡ್ಕೋಬೋದು. ಇನ್ನು ಮೈ ಆಫ್ ಅಂತ ಇದೆ, ಹಾಗೆ ಆ್ಯಪ್ ಸ್ಟೋರ್ ಕೂಡ ಇದೆ, ಇನ್ನು ಸೆಟ್ಟಿಂಗ್ಸ್ ಇದೆ. ಹಾಗೆ ಈ ಒಂದು projector ಕಂಪ್ಲೀಟ್ ಆಗಿ ಆಂಡ್ರಾಯ್ಡ್ ಲೆವೆನ್ ಹೊಂದಿರೋದ್ರಿಂದ ಯೂಟ್ಯೂಬ್, ನೆಟ್ಫ್ಲಿಕ್ಸ್ ಮತ್ತು ಕೆಲವೊಂದಷ್ಟು ಆಪ್ಷನ್ಸ್ಗಳನ್ನು ಕೂಡ ನೀವು ಆರಾಮಾಗಿ ಇಲ್ಲಿ ನೋಡ್ಬೋದು. ಫೈಲ್ ಮ್ಯಾನೇಜರ್ ಆಗಿರಲಿ, ಗೂಗಲ್ ಪ್ಲೇ ಸ್ಟೋರ್ ಕೂಡ ಇದೆ. ಗೂಗಲ್ ಪ್ಲೇ ಸ್ಟೋರ್ ಇರೋದ್ರಿಂದ ಕೆಲವೊಂದಷ್ಟು ಓ ಟಿ ಟಿ ಪ್ಲಾಟ್ಫಾರ್ಮ್ಗಳನ್ನು ಕೂಡ ನೀವು ಡೌನ್ಲೋಡ್ ಕೂಡ ಮಾಡ್ಕೋಬೋದು. ಸೊ ಇಷ್ಟು ಇದರ ಮೇನ್ ಆ ಮೆನುವಲ್ಲಿ ಬರುವಂಥ ಆಪ್ಷನ್ಸ್ಗಳು. ನಾನೀಗ ಸೆಟ್ಟಿಂಗ್ಸ್ಗೆ ಹೋಗ್ತೀನಿ. ಸೊ ಗಮನಿಸ್ಬೋದು, ಸೆಟ್ಟಿಂಗ್ಸಲ್ಲಿ ನಿಮಗೆ ಸುಮಾರು ಆಪ್ಷನ್ಸ್ ಕೂಡ ಇದೆ. ಸೊ ಗಮನಿಸ್ಬೋದು, ಮೊದಲಿಗೆ ಸೆಟ್ಟಿಂಗ್ಸ್ ಅಲ್ಲಿ ಹೋದ ತಕ್ಷಣ ಪ್ರೊಜೆಕ್ಷನ್ ಸೆಟ್ಟಿಂಗ್ಸ್ ಅಂತ ಬರುತ್ತೆ. ಈ ಒಂದು ಪ್ರೊಜೆಕ್ಷನ್ ಸೆಟ್ಟಿಂಗ್ನ ನೀವು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಗಮನಿಸಬಹುದು ಪ್ರೊಜೆಕ್ಷನ್ ಮೋಡ್ ಅಂತ ಇದೆ. ಅಂದ್ರೆ ನೀವು ಸೀಲಿಂಗ್ ಮೌಂಟ್ ಏನಾದರೂ ಮಾಡ್ತೀನಿ ಅಂತಂದ್ರೆ, ಸೊ ಸೀಲಿಂಗ್ ಮೌಂಟ್ಗೋಸ್ಕರ ನೀವು ಉಲ್ಟಾ ಹೋಗ್ಬೇಕಾದ್ರೂ ಇಲ್ಲಿ ಮಾಡ್ಕೋಬಹುದು. ಇನ್ನು ಝೂಮ್ ಇನ್ ಝೂಮ್ ಔಟ್, ಈ ಒಂದು ಈಗ ನಾನು ತೋರಿಸ್ತಾ ಇದ್ದೀನಿ ಒನ್ ಟ್ವೆಂಟಿ ಇಂಚಸ್ ಅಲ್ಲಿ. ನನಗೆ ಒನ್ ಟ್ವೆಂಟಿ ಇಂಚಸ್ ಬೇಡ ಸರ್, ನನಗೆ ಎಂಬತ್ತು ಇಂಚಸ್ ಬೇಕು, ನೂರು ಇಂಚಸ್ ಬೇಕು ಅಂತಂದ್ರೆ ಅಂದ್ರೆ ನೀವು ಇದನ್ನ ಚಿಕ್ಕದಾಗಿ ಕೂಡ ಮಾಡ್ಕೋಬಹುದು. ಸೊ ಈಗ ಝೂಮಿಂಗ್ ಆಪ್ಷನ್ ಅಲ್ಲಿ ಬಂದು ನೀವು ಚಿಕ್ಕದಾಗಿ ಕೂಡ ಮಾಡ್ಕೋಬಹುದು. ಸೊ ಗಮನಿಸಬಹುದು, ಮಿನಿಮಮ್ ನೀವು ಐವತ್ತು ಇಂಚಸ್ಸಿಂದ ಅಪ್ ಟು ಇದನ್ನ ಇನ್ನೂರು ಇಂಚಸ್ ವರೆಗೂ ದೊಡ್ಡದಾಗಿ ಮಾಡ್ಕೋಬಹುದು. ಬಟ್ ಏನಾದರೂ ನೀವು ಕಡಿಮೆ ಇಂಚಸ್ ಅಲ್ಲಿ ನೋಡ್ತೀನಿ ಅಂದ್ರೆ ಝೂಮ್ ಇನ್ ಝೂಮ್ ಔಟ್ ಇರೋದ್ರಿಂದ ನೀವು ಅದನ್ನ ಕಡಿಮೆ ಕೂಡ ಹೆಚ್ಚು ಕಡಿಮೆ ಕೂಡ ಮಾಡ್ಕೋಬಹುದು. ಸೊ ಹಾಗೆ ಇನ್ನು ಕೀ ಸ್ಟೋನ್ ಕರೆಕ್ಷನ್ಸ್ ಕೂಡ ಇದೆ. ಕೀ ಸ್ಟೋನ್ ಕರೆಕ್ಷನ್ ಏನಪ್ಪಾ ಅಂತಂದ್ರೆ ಈ ಪ್ರಾಜೆಕ್ಟ್ನ ಜಸ್ಟ್ ನೀವು ಆನ್ ಮಾಡಿದ್ಮೇಲೆ ನಿಮ್ಮ ಒಂದು ಗೋಡೆಗಾಗಿರ್ಲಿ ಅಥವಾ ಸ್ಕ್ರೀನ್ಗಾಗಿರ್ಲಿ ಸೈಜ್ಗೆ ತಕ್ಕಂತೆ ಅದು ಬ್ಯಾಲೆನ್ಸ್ ಇರಲಿಲ್ಲ ಅಂದ್ರೆ ನೀವು ಬ್ಯಾಲೆನ್ಸ್ ರೀತಿ ಕನ್ವರ್ಟ್ ಮಾಡ್ಕೋಬಹುದು. ಸೊ ಗಮನಿಸ್ಬೋದು, ನಿಮಗೆ ಯಾವ ರೀತಿ ಬೇಕೋ ಆ ರೀತಿನೂ ಕೂಡ ನೀವು ಇಲ್ಲಿ ಅಡ್ಜಸ್ಟ್ಮೆಂಟ್ ಕೂಡ ಮಾಡ್ಕೋಬಹುದು. ಇನ್ನು ನೆಟ್ವರ್ಕಿಂಗ್ ಸೆಟ್ಟಿಂಗ್ಸ್ ಅಂತಿದೆ. ನೆಟ್ವರ್ಕಿಂಗ್ ಸೆಟ್ಟಿಂಗ್ಸ್ ಅಲ್ಲಿ ನೀವು ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಮ ಮನೇಲಿರುವಂತಹ ಫೈಬರ್ ಕನೆಕ್ಷನ್ ಅಥವಾ ರೂಟರ್ ಕನೆಕ್ಷನ್ಸ್ ಅಥವಾ ನಿಮ್ಮ ಮೊಬೈಲ್ ಹಾಟ್ಸ್ಪಾಟ್ ಆನ್ ಮಾಡಿದ್ರೆ ನಿಮ್ಗೆ ಈ ತರ ನೇಮ್ ಬರುತ್ತೆ. ಫಾರ್ ಎಕ್ಸಾಂಪಲ್ Laksha Enterprises ಅಂತಿದೆ, ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ನಿಮಗೆ ಆ ಒಂದು ಫೈಬರ್ ಕನೆಕ್ಷನ್ನ ಪಾಸ್ವರ್ಡ್ ಕೇಳುತ್ತೆ. ಅದನ್ನ ಹಾಕೊಂಡು ನೀವು ಕನೆಕ್ಟ್ ಮಾಡ್ಕೊಂಡ್ರೆ ಸೊ ಈ ಆ ಒಂದು ಇಂಟರ್ನೆಟ್ ಕನೆಕ್ಷನ್ ನೀವು ಈ projector ಕನೆಕ್ಟ್ ಮಾಡ್ಕೊಂಡು ನೀವು ಯೂಟ್ಯೂಬ್ ನೆಟ್ಫ್ಲಿಕ್ಸ್ನ ಯೂಸ್ ಕೂಡ ಮಾಡ್ಕೋಬಹುದು.
ಇನ್ನು ಹಾಗೆ ಬ್ಲೂಟೂತ್ ಆಪ್ಷನ್ಸ್ ಕೂಡ ಇದೆ. ಇದರಲ್ಲಿ ಬಂದ್ಬಿಟ್ಟು Bluetooth five point two option ಇರೋದ್ರಿಂದ ನೀವು ಬ್ಲೂಟೂತ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ನಿಮ್ಮ ಸೌಂಡ್ ಬಾಕ್ಸ್ಗಳ ನೇಮ್ ಬರುತ್ತೆ, ಅದ್ರ ಮೇಲೆ ನೀವು ಪ್ರೆಸ್ ಮಾಡಿಕೊಂಡು ಕೂಡ ಕನೆಕ್ಟ್ ಕೂಡ ಮಾಡ್ಕೋಬಹುದು. ಇನ್ನು ಅಬೌಟ್ ಅಲ್ಲಿ ಬಂದ್ರೆ ಗಮನಿಸಬಹುದು ನೀವು ಆಂಡ್ರಾಯ್ಡ್ ಲೆವೆನ್ ಹೊಂದಿದೆ, two G B RAM, sixteen G B storage, ಹಾಗೆ ಇದೊಂದು ಎಲ್ ಇ ಡಿ projector ಅಂತ ಹೇಳ್ಬೋದು. ಸೊ ಇದು ಎಲ್ ಸಿ ಡಿ projector ಅಲ್ಲ, ಎಲ್ ಇ ಡಿ ಇರೋದ್ರಿಂದ ನಿಮಗೆ ನೀವು ಎಷ್ಟೊತ್ತಾದರೂ ಕೂಡ ಈ ಒಂದು ಪ್ರಾಜೆಕ್ಟ್ನ ನೋಡಿದ್ರು ಕೂಡ ನಿಮಗೆ ಯಾವುದೇ ರೀತಿಯ ಕಣ್ಣಿಗೆ ಎಫೆಕ್ಟ್ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಹಾಗೆ ಇನ್ನು ಲ್ಯಾಂಗ್ವೇಜ್ ಸೆಟ್ಟಿಂಗ್ಸ್ ಆಗಿರಲಿ, ಡೇಟ್ ಆ್ಯಂಡ್ ಟೈಮ್ ಸೆಟ್ಟಿಂಗ್ಸ್ ಆಗಿರಲಿ, ಇನ್ನು ಅದರ್ ಸೆಟ್ಟಿಂಗ್ಸ್ ಆಗಿರಲಿ, ಇದೆಲ್ಲ ಕಾಮನ್ಸ್ ಆಗಿ ಎಲ್ಲ ಒಂದು ಪ್ರಾಜೆಕ್ಟಲ್ಲೂ ಕೂಡ ಇರುತ್ತೆ. ಇದಿಷ್ಟು ಇದರ ಸೆಟ್ಟಿಂಗ್ಸ್ಗಳಾಗಿರುತ್ತೆ. ಇನ್ನು ಈ ಒಂದು ಪ್ರಾಜೆಕ್ಟ್ನ ಮೇನ್ ಅಡ್ವಾಂಟೇಜ್ ಆಪ್ಷನ್ ಏನಪ್ಪ ಅಂದರೆ ಪಿಕ್ಚರ್ ಕ್ವಾಲಿಟಿ ಆಗಿರಲಿ, ಬ್ರೈಟ್ನೆಸ್ ಆಗಿರಲಿ, ಅದನ್ನೆಲ್ಲಾನು ಕೂಡ ನಾನು ಇವಾಗ ತೋರಿಸ್ಕೊಡ್ತೀನಿ. ಸೊ ಮೊದಲಿಗೆ ಡೈರೆಕ್ಟಾಗಿ ನಾನೊಂದು ಯೂಟ್ಯೂಬಲ್ಲೂ ವಿಡಿಯೋ ಕೂಡ ಪ್ಲೇ ಕೂಡ ಮಾಡ್ತೀನಿ. ಈಗ ಯೂಟ್ಯೂಬಲ್ಲಿ ಒಂದು ವಿಡಿಯೋನು ಕೂಡ ಈಗ ಪ್ಲೇ ಕೂಡ ಮಾಡ್ತೀನಿ. ಸೊ ಗಮನಿಸ್ಬೋದು. ಈಗ ರೆಜುಲೇಷನ್ ಕೂಡ ಚೆಕ್ ಮಾಡ್ತೀನಿ, ಹಾಗೆ ಕ್ವಾಲಿಟಿ ನೋಡ್ಬೋದು ನೀವು. ಟ್ವೆಲ್ ತೌಸಂಡ್ ರುಪೀಸ್ ಬಜೆಟ್ ಒಂದು projector ಅನ್ಸೋದೇ ಅಲ್ಲ, ಲಿಟ್ರಲಿ ನೀವು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಕೊಟ್ಟು ಏನು projector ತೊಗೊಂಡಿರ್ತೀರಲ್ಲ ಆ ಒಂದು ಲೆವೆಲ್ಗೆ ಇದನ್ನು ನೀವು ಕಂಪೇರ್ ಕೂಡ ಮಾಡ್ಕೋಬೋದು. ಸೊ ಹಾಗೆ ಈ ಒಂದು ಪ್ರಾಜೆಕ್ಟ್ನ ನಾನೀಗ ರೆಸಲ್ಯೂಷನ್ ಕೂಡ ಚೆಕ್ ಮಾಡ್ತೀನಿ. ನೀವು ಯೂಟ್ಯೂಬಲ್ಲಿ ಹೋಗಿ ಸೆಟ್ಟಿಂಗ್ಸಲ್ಲಿ ಹೋದರೆ ಗೊತ್ತಾಗ್ತದೆ ನಿಮಗೆ ಏನು ಒಂದು projector ಯಾವ ರೆಸಲ್ಯೂಷನ್ ವರ್ಕ್ ಆಗ್ತಿದೆ ಅಂತ. ಸೊ ಗಮನಿಸ್ಬೋದು, two one six zero pixels ರೆಸಲ್ಯೂಷನಲ್ಲಿ ನಿಮಗೆ ವರ್ಕ್ ಕೂಡ ಆಗುತ್ತೆ. ಸೊ ಬೇರೆ ಯಾವುದೇ ಪ್ರಾಜೆಕ್ಟ್ನ ನೀವು ತೊಗೊಂಡ್ರೆ, ಅಂದರೆ ಈ ಒಂದು ಬಜೆಟಲ್ಲಿ ತೊಗೊಂಡ್ರೆ one zero eight zero pixels ರೆಸಲ್ಯೂಷನಲ್ಲಿ work ಆಗುತ್ತೆ. ಬಟ್ ಈ ಒಂದು projector ಮಾತ್ರನೇ two one six zero pixels ರೆಸಲ್ಯೂಷನಲ್ಲಿ ನಿಮಗೆ ಪ್ಲೇ ಆಗ್ತಿರುವಂಥ ದೃಶ್ಯ ಕೂಡ ನೋಡ್ಕೋಬೋದು. ಅಷ್ಟೇ ಅಲ್ಲ, ಇದ್ರ ಕಲರ್ ಆಗಿರಲಿ, ಪಿಕ್ಚರ್ ಕ್ವಾಲಿಟಿ ಆಗಿರಲಿ, ಆಸಮ್ ಅಂತ ಹೇಳ್ಬೋದು ಪ್ರೈಸ್ಗೆ. ಸೊ ಹಾಗೆ ಗಮನಿಸಬಹುದು ನೀವು ಕಲರ್ ಆಗಿರಲಿ, ಇದರ ಶಾರ್ಪ್ನೆಸ್ ಆಗಿರಲಿ ಮತ್ತು ಬ್ರೈಟ್ನೆಸ್ನ ವಿಚಾರಕ್ಕೆ ಬರೋದಾದ್ರೆ ಗಮನಿಸಬಹುದು ಇದರಲ್ಲಿ ಟ್ವೆಲ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಒಂದು ಲೂಮಿನನ್ ಜೊತೆಗೆ twenty thousand is to one contrast ratio ಕೂಡ ಇರೋದ್ರಿಂದ ಸೊ ಗಮನಿಸಬಹುದು ನಾವು ಝೂಮ್ ಮಾಡಿದ್ರು ಕೂಡ ನಿಮಗೆ ಪಿಕ್ಚರ್ ಕ್ವಾಲಿಟಿ ಯಾವ ಲೆವೆಲಲ್ಲಿ ಕಾಣಿಸುತ್ತೆ ಅಂದರೆ ನೀವು ಇದನ್ನ ಹನ್ನೆರಡು ಸಾವಿರ ರೂಪಾಯಿ ಅಂತ ಅನ್ಸೋದಿಲ್ಲ ಗುರು, ಆ ಥರ ಒಂದು ಕ್ವಾಲಿಟಿಯಲ್ಲಿ ನಿಮಗೆ ಪಿಕ್ಚರ್ ಕ್ವಾಲಿಟಿನ ಇದು ಪ್ರೊಡ್ಯೂಸ್ ಕೂಡ ಮಾಡುತ್ತೆ. ಸೊ ಗಮನಿಸಬಹುದು ಕ್ವಾಲಿಟಿ ಮಾತ್ರ ಬೆಂಕಿ ಅಂತಾನೆ ಹೇಳ್ಬೋದು. ಗಮನಿಸೋಣ, ಇವಾಗ ನಾನು ಇದು ಈ ಒಂದು ಪ್ರಾಜೆಕ್ಟ್ನ ಲೈಟ್ ಬೆಳಕಲ್ಲೂ ನಿಮಗೆ ಟೆಸ್ಟ್ ಕೂಡ ಮಾಡ್ತೀನಿ. ನನ್ನ ಹತ್ರ ನೈನ್ ವ್ಯಾಟ್ ಬಲ್ಬ್ ಕೂಡ ಇದೆ. ಸೊ ಅದನ್ನ ನಾನು ಕಂಪ್ಲೀಟ್ ಆಗಿ ಇವಾಗ ಆನ್ ಕೂಡ ಮಾಡ್ತೀನಿ. ಸೊ ಗಮನಿಸ್ಬೋದು ಈಗ ಲೈಟ್ ಆನ್ ಮಾಡ್ಕೊಂಡಿದ್ದೀನಿ. ಪಿಕ್ಚರ್ ಕ್ವಾಲಿಟಿ ನಿಮಗೆ ಯಾವ ರೀತಿ ಬರ್ತಾ ಇದೆ ಅಂತ ಗಮನಿಸ್ಬೋದು. ಅಂದ್ರೆ ಈ ಒಂದು ಬಜೆಟ್ ರೇಂಜಲ್ಲಿ ನಿಮಗೆ ಡೇ ಲೈಟ್ projector ಸಿಗೋದೇ ಇಲ್ಲ. ಬಟ್ ಈ ಒಂದು projector ಅಲ್ಲಿ ನಿಮಗೆ ತುಂಬಾನೇ ಹೈ ಕ್ವಾಲಿಟಿ ಲೂಮಿನೆನ್ಸ್ ಇರೋದ್ರಿಂದ ಯಾವ ತರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತ ನೋಡ್ಬೋದು. ಅದು ಮತ್ತೆ ನಾನೀಗ ಲೈಟ್ಸ್ ಕೂಡ ಆಫ್ ಮಾಡ್ತೀನಿ, ಗಮನಿಸ್ಬೋದು. ಲೈಟ್ ಆಫ್ ಮಾಡಿದಾಗ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ, ಲೈಟ್ ಆನ್ ಮಾಡಿದಾಗ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಕ್ವಾಲಿಟಿ ಮಾತ್ರ ನಿಜಕ್ಕೂ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು ಈ ಒಂದು ಬಜೆಟ್ ರೇಂಜ್ಗೆ. ಸ್ನೇಹಿತರೆ, ಈ ಒಂದು ಪ್ರಾಜೆಕ್ಟ್ ನಿಮಗೆ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಹಾಗೆ ಇನ್ನೊಂದ್ಸಲ ಪ್ರೈಸ್ ಹೇಳ್ತಾ ಇದ್ದೀನಿ. ಸೊ ಹನ್ನೆರಡು ಸಾವಿರ ರೂಪಾಯಿಗೆ ಈ ಒಂದು projector ಸಿಗ್ತಾ ಇದೆ. ಅಪ್ ಟು ಒಂದು ವರ್ಷಗಳ ಕಾಲ ವಾರಂಟಿ ಕೂಡ ಸಿಗ್ತಾ ಇದೆ. ಹಾಗೆ ಸರ್ವಿಸ್ ಕೂಡ ನಮ್ಮ ಹತ್ರ ಸಿಗುತ್ತೆ.
ಸೊ ಈ ಒಂದು projector ನಿಮಗೆ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಸೊ ಇಲ್ಲ ಅಂದರೆ ನೀವೇನಾದ್ರು ಡೈರೆಕ್ಟಾಗಿ ಬಂದು ಪ್ರಾಕ್ಟಿಕಲ್ ಆಗಿ ನೋಡಿ ಈ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ತೀನಿ ಅಂದರೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿರುವಂಥದ್ದು. ಮೈಸೂರಲ್ಲಿ ಮಂಡಿ ಮೊಹಲ್ಲಾ ಕಬೀರ್ ರೋಡ್ ನಿಯರ್ ಶ್ರೀ ಟಾಕೀಸ್ ಪಕ್ಕದಲ್ಲಿ ನಮ್ಮ Laksha Enterprises ಗೆ ನೀವು ಡೈರೆಕ್ಟಾಗಿ ಬಂದು ಕೂಡ ಇದನ್ನ ಪ್ರಾಕ್ಟಿಕಲ್ ಆಗಿ ನೋಡಿ ಕೂಡ ತೊಗೊಂಡು ಹೋಗ್ಬೋದು. ಇಲ್ಲ ಸರ್, ನಾವು ತುಂಬ ದೂರದ ದೂರದಲ್ಲಿದ್ದೀವಿ ಸೊ ಅಂತಂದರೆ ನಮ್ಮ ಹತ್ರ ಕೊರಿಯರ್ ಫೆಸಿಲಿಟಿ ಕೂಡ ಇದೆ, ನಿಮಗೆ ಕೊರಿಯರ್ ಮೂಲಕನೂ ಕೂಡ ಕಳಿಸ್ಕೊಡ್ತೀವಿ. ಹಾಗೆ ಇದೇ ಥರದ ಯೂಸ್ಫುಲ್ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. ಎಲ್ಲರಿಗೂ ಎಲ್ಲರಿಗೂ ಬಾಯ್.